ನಿಮಗೆ ಕೊಟ್ಟಂಥ ಒಂದು ಕೆಲಸ ನೀವು ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ವಾ? ಈ ವಿಡಿಯೋನ ಪೂರ್ತಿ ನೋಡಿ. ಒಂದು ದೊಡ್ಡ ಅರಮನೆಯಲ್ಲಿ ಒಂದು ಚಿಕ್ಕ ಇಲಿ ತುಂಬ ದಿನದಿಂದ ಎಲ್ಲರನ್ನೂ ಟಾರ್ಚರ್ ಮಾಡ್ತಿತ್ತು. ಆ ಇಲಿನ ಹಿಡಿಯೋಕ್ಕೋಸ್ಕರ ಒಂದು ಬೆಕ್ಕನ್ನು ಸಾಕ್ತಾರೆ. ಆ ಬೆಕ್ಕಿನಿಂದ ಕೂಡ ಆ ಇಲಿನ ಹಿಡಿಯೋಕ್ಕೆ ಆಗೋದೇ ಇಲ್ಲ. ಹೊರ ರಾಜ್ಯದಿಂದ ಬೆಕ್ಕುಗಳನ್ನ ತರೋಣ ಅಂತ ಪ್ಲಾನ್ ಮಾಡ್ತಾರೆ. ಅದೇ ಥರ ಹೊರ ರಾಜ್ಯದಿಂದ ತುಂಬ ಬೆಕ್ಕುಗಳು ಬರ್ತವೆ. ಆ ಬೆಕ್ಕುಗಳಿಂದ ಕೂಡ ಆ ಇಲಿನ ಹಿಡಿಯೋಕ್ಕೆ ಆಗೋದೇ ಇಲ್ಲ. ಇದನ್ನು ನೋಡಿದಂಥ ಒಬ್ಬ ಸೈನಿಕ ಅವನ ಹತ್ರ ಇದ್ದಂಥ ಬೆಕ್ಕನ್ನ ಅರಮನೆಗೆ ಕಳಿಸ್ಕೊಡ್ತಾನೆ. ಆ ಬೆಕ್ಕು ಕೆಲವೇ ಕ್ಷಣಗಳಲ್ಲಿ ಆ ಇಲಿನ ಹಿಡಿದು ಸಾಯಿಸುತ್ತೆ. ಇದನ್ನು ನೋಡಿದಂಥ ಜನರು ಇದು ಹೇಗೆ ಅಂತ ಅವನ ಕ್ವಶನ್ ಕೇಳ್ತಾರೆ. ಅದಕ್ಕೆ ಆ ಸೈನಿಕ, ನನ್ನ ಬೆಕ್ಕಿಗೆ ಟ್ರೈನಿಂಗ್ ಏನು ಕೊಡ್ತಿಲ್ಲ, ತುಂಬ talent ಏನೂ ಇಲ್ಲ, ಆದರೆ ಆ ಬೆಕ್ಕಿಗೆ ತುಂಬ ಹಸಿವಿದ್ದಿದ್ದರಿಂದ ಆ ಬೆಕ್ಕು ಅಲಿನ ಹಿಡಿದು ಸಾಯಿಸ್ತು. ಆ ಅರಮನೆಯಲ್ಲಿದ್ದಂಥ ಬೆಕ್ಕು ಸರಿ, ಹೊರ ರಾಜ್ಯದಿಂದ ಬಂದಂಥ ಬೆಕ್ಕು ಸರಿ, ಊಟನ ತಿಂದು ತಿಂದು ತುಂಬ ದಪ್ಪ ಬೆಳೆದಿತ್ತು. ಆ ಬೆಕ್ಕುಗಳಿಗೆ ಗೊತ್ತಿತ್ತು, ಆ ಇಲಿನ ಹಿಡಿದು ತಿಂದರೆ ನನ್ನ ಹೊಟ್ಟೆ ಹಸಿವು ಏನೋ ತೀರಲ್ಲ ಅಂತ ಆ ಬೆಕ್ಕುಗಳಿಗೆ ಗೊತ್ತಿತ್ತು. ಆ ಬೆಕ್ಕುಗಳಿಗೆ ಗೊತ್ತಿತ್ತು ನನಗೆ ಟೈಮ್ ಟೈಮ್ ಊಟ ಬಂದೇ ಬರುತ್ತೆ ಅಂತ. ಇದೇ ಥರ ಜೀವನದಲ್ಲಿ ನಮ್ಮ ಕೆಲಸನ ನಾವು ಹಠದಿಂದ, ಛಲದಿಂದ ಪರ್ಪಸ್ಫುಲ್ ಆಗಿ ಮಾಡಿದಾಗ ನಮ್ಮ ಕೆಲಸ ನಾವು ಪರ್ಫೆಕ್ಟಾಗಿ ಮಾಡಿ ಮುಗಿಸ್ತೀವಿ. ನಿಮ್ಮ ಫ್ರೆಂಡ್ಸ್ನ ಮೋಟಿವೇಟ್ ಮಾಡೋಕ್ಕೆ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ನನ್ನ ಫಾಲೋ ಮಾಡ್ಕೊಳ್ಳಿ. ನಾನು ತುಂಬ ವಿಷಯಗಳನ್ನ ಮಾತನಾಡಬೇಕಾಗಿದೆ.